ಟಿ ಸಿ ಕೊಡಿ, ನಾವು ಬೇರೆ ಕಡೆ ಸೇರ್ಸ್ಕೊತೀವಿ ನಮ್ಮ ಮಕ್ಕಳುಗಳ. ಅಷ್ಟೇ. ನಮ್ ಟಿ ಸಿ ಕೊಡಿ, ನಮ್ಮ ಮಕ್ಕಳುಗಳ ನಾವು ಬೇರೆ ಕಡೆ ಸೇರ್ಸ್ಕೊತೀವಿ, ನಮ್ಮ ಮಕ್ಕಳುಗಳ ಎಜುಕೇಶನ್ ನಾವು ಕೊಡಿಸ್ತೀವಿ.
ಯಾಕೆ ನಮ್ಗೊಂದು ಮೊಟ್ಟೆಗೋಸ್ಕರ ನಮ್ಮ ನಮ್ಮ ಧಾರ್ಮಿಕ ಇದಕ್ಕೆ ತೊಂದರೆ ಕೊಟ್ರಿ ನೀವು? ಬೆಳೆಸೋರು ನಾವೇ, ಅಳಿಸ್ತೋರು ನಾವೇ ಸರ್.
ಧಾರ್ಮಿಕ ಭಾವನೆಗೆ ಧಕ್ಕೆ ಆಗಿರೋದ್ರಿಂದ ನಾವು ಟಿ ಸಿ ಕೋರ್ತಾ ಇದ್ದೀವಿ. ಕಾರಣ, ಇಲ್ಲಿ ಹಿಂದಿನಿಂದಲೂ ಇಲ್ಲಿ ಮೊಟ್ಟೆ ಕೊಟ್ಕೊಂಡು ಬಂದಿಲ್ಲ, ಮೊಟ್ಟೆ ಬದಲು ಬಾಳೆಹಣ್ಣೆ ಕೊಡ್ತಾ ಇದ್ದೋ. ಆದರೆ ಸರ್ಕಾರ ಆದೇಶದ ಮೇರೆಗೆ ಈಗ ಮೊಟ್ಟೆ ಕೊಡಲೇಬೇಕು ಅಂತ ಹೇಳಿದ್ದಾರೆ. ಆದ್ದರಿಂದ ನಮ್ಮ ಮಕ್ಕಳನ್ನ ಇಲ್ಲಿ ಸೇರ್ಸೋಕ್ಕೆ ನಮ್ಗೆ ಇಷ್ಟ ಇಲ್ಲ. ನಾವು ಬೇರೆ ಕಡೆ ಟಿ ಸಿ ತಗೊಂಡು ಬೇರೆ ಕಡೆ ಸೇರ್ಸ್ಕೊತೀವಿ. ದಯವಿಟ್ಟು ನಮಗೆ ಟಿ ಸಿ ಕೊಡಿಸ್ಕೊಡಿ. ತಗೊಳ್ಳಿ ಸರ್.
ಕೊಡಿ, ಎಲ್ಲ ಕೊಡಿ.
ಅಲ್ಲಿ ಇಸ್ಕೊಂಬಿಡಿ, ಇಸ್ಕೊಂಡು ಸೈನ್ ಹಾಕ್ಸ್ಕೊಟ್ಬಿಡು. ಕೊಡ್ರಲ್ಲ, ಅಲ್ಲಿ ಪೆನ್ ಕೊಡ್ತಾರೆ.
ಫೋಟೋ ಕೊಟ್ಟು ನೀವು ಬನ್ನಿ.
ಬನ್ನಿ ಬನ್ನಿ, ಕೊಟ್ಟವ್ರು ಬನ್ನಿ.
ಏ ಕೊಟ್ಟದೆ ಕೊಟ್ಟಿಲ್ಲ ಅವ್ವ.
ನಾನು ಮಾಡಿಲ್ಲ.
ಮಾಧ್ಯಮ ಮಿತ್ರರೇ, ತಮ್ಮಲ್ಲಿ ಪ್ರಾರ್ಥನೆ ಏನು ಅಂತಂದರೆ, ನಾನು ಇಲ್ಲಿ ಮುಖ್ಯ ಶಿಕ್ಷಕ ಜಯರಾಮ್ ಅಂತ ಹೇಳಿ, ನಮಗೆ ಇವಾಗ ಟಿ ಸಿ ಕೊಡಿ ಅಂತ ಬಂದಿದ್ದಾರೆ. ಇದು ಪೂರಕ ಪೌಷ್ಟಿಕ ಆಹಾರದಲ್ಲಿರುವ ತಾರತಮ್ಯಕ್ಕೋಸ್ಕರ ಬಂದಿದ್ದಾರೆ. ನನಗೆ ಇದೇ ಬೇಕು ಅದೇ ಬೇಕು ಅಂತ ಕೇಳ್ತಿದ್ದಾರೆ. ಈಗ ಮಕ್ಕಳೇ ಇಲ್ಲ ಅಂದಮೇಲೆ ನನಗೇನು ಕೆಲಸ ಇಲ್ಲಿ, ನಾವಿದ್ದೇನು ಪ್ರಯೋಜನ? ಹಾಗಾಗಿ ದಯವಿಟ್ಟು ಎಲ್ಲರೂ ನಿಮ್ಮ ಮಕ್ಕಳ ಭವಿಷ್ಯ ದಯವಿಟ್ಟು ಒಂದು ಬಾಳೆಹಣ್ಣೋ ಮೊಟ್ಟೆನೋ ಅದಕ್ಕೋಸ್ಕರ ವಿದ್ಯೆ ಹಾಳು ಮಾಡಿ. ದಯವಿಟ್ಟು ನಿಮ್ಮ ಮೂರ್ತ ನೀವೇ ಉಳಿಸ್ಕೋಬೇಕು, ನಾನಲ್ಲ ಬರೋದು, ನಾನು ಇಲ್ಲಲ್ಲ ಬೇರೆ ಇನ್ನೊಂದು ಶಾಲೆಗೆ ಹೋಗ್ಬೋದು. ದಯವಿಟ್ಟು ನೀವು ಪ್ರಯತ್ನ ಮಾಡಿ ಉಳಿಸ್ಕೊಳ್ಳಿ. ಯಾವುದೋ ಒಂದು ಡಿಸೈಡ್ ಮಾಡಿ ಕೊಡೋ ಅಂಥದ್ದು ನೀವು ನೀವೇ ಕುಳಿತು ತೀರ್ಮಾನ ಮಾಡಿ ಆಮೇಲೆ ನನಗೆ.
ಸರ್, ಈಗ ಒಂದು ನಿಮ್ಮ ಉನ್ನತ ಅಧಿಕಾರಿಗಳು ಬರಲಿ ಸರ್, ಎಲ್ಲ ಪ್ರತಿಯೊಬ್ಬ ಪೋಷಕರು ಬರಲಿ. ಅವರು
ಈಗ ನಮ್ಮ ನಿಯಮ ಏನಿರೋದು ಅಂತಂದರೆ,
ಇಲ್ಲಿಲ್ಲ ಇನ್ನೊಂದವೆಲ್ಲರೂ ಓದ್ಕೋತೀವಿ.
ನಮ್ಮ ನಿಯಮ ಇರೋದು ಸರ್, ಎಲ್ಲ ಒಂದೇ ಇಷ್ಟು ಜನ ಮಕ್ಕಳು ನೂರ ಇಪ್ಪತ್ನಾಲ್ಕು ಸರ್ ನಮ್ಮ ಮಕ್ಕಳು ಶಾಲೆ ಇರೋದು, ಶಾಲೆಯಲ್ಲಿ ಮಕ್ಕಳಿರೋದು. ಅದರಲ್ಲಿ ಒಂದು ಮಗು ಕೇಳಿದ್ರು ಮೊಟ್ಟೆ ಕೊಡಬೇಕು ಅಂತ ನಿಯಮ ಇದೆ ಸರ್. ಅದನ್ನು ನಾವು ಪಾಲಿಸಲೇಬೇಕು. ನಾವೇನು ಹೇಳ್ತಾರೆ ಅದನ್ನು ಮಾಡಲೇಬೇಕು ಸರ್, ಬೇರೆ ದಾರಿ ಇಲ್ಲ ನಮಗೆ.
ಸರ್, ಈಗ ನಮ್ಗೆ ಕೇಳೋದು ಇಷ್ಟೇ, ಅದು ಒಂದ್ ನಿಯಮ ಐತೆ ಗೊತ್ತಿಲ್ಲ ನಮ್ಗೆ, ನಾವೆಲ್ಲ ಅಷ್ಟು ಎಜುಕೇಟೆಡ್ಗಳಲ್ಲ. ನಮ್ಗೆ ಟಿ ಸಿ ಕೊಡಿ, ನಾವು ಬೇರೆ ಕಡೆ ಸೇರ್ಸ್ಕೊತೀವಿ ನಮ್ಮ ಮಕ್ಳುಗಳ. ಅಷ್ಟೇ. ನಮ್ ಟಿ ಸಿ ಕೊಡಿ, ನಮ್ಮ ಮಕ್ಳುಗಳ ನಾವು ಬೇರೆ ಕಡೆ ಸೇರ್ಸ್ಕೊತೀವಿ, ನಮ್ಮ ಮಕ್ಳುಗಳ ಎಜುಕೇಶನ್ ನಾವು ಕೊಡಿಸ್ತೀವಿ, ಟಿ ಸಿ ಕೊಡಿ, ಅಷ್ಟೇ.
ಟಿ ಸಿ ಕೊಡಿ ಸರ್ ನಮ್ಗೆ
ದಯವಿಟ್ಟು ನೀವೆಲ್ಲ ಹೋದ್ರೆ ನಮ್ಗೆ ಉಳಿಸ್ಕೊಳ್ಳಿ, ನಿಮ್ಮ ಶಾಲೆ ಉಳಿಸ್ಕೊಳ್ಳಿ.
ಮೊಟ್ಟೆ ಬೇಯಿಸಿದೆ
ಪರ್ಯಾಯ ವ್ಯವಸ್ಥೆ ಮಾಡ್ಕೊಡಿ ಅಂತ
ಒಂದು ತಿಂಗಳಿಂದ
ಸರ್, ಒಂದ್ ಮೊಟ್ಟೆಯಿಂದ ಎಜುಕೇಶನ್ ಹೋಯ್ತದೆ.
ಎಜುಕೇಶನ್
ಆ ಮೊಟ್ಟೆನೇ ನಿಮ್ಗೆ ಮುಖ್ಯ ಕೊಡಿ ಸರ್ ನಮ್ಮ ಟಿ ಸಿ ಅಷ್ಟೇ.
ಈಗ ನಾವು ಡಿ ಸಿ ಮನವಿ
ಒಂದು ವೇಳೆ ಒಂದು ಕಾಲದಲ್ಲಿ ರಾಷ್ಟ್ರಮಟ್ಟದ ಹೆಸರು ಮಾಡಿದಂಥ ಶಾಲೆ
ಸರ್, ಈ ಸ್ಕೂಲು ಕಷ್ಟಪಟ್ಟು ಯಾರಾದ್ರೂ ಗೌರ್ಮೆಂಟ್ ಇಂದ ಅನುದಾನ ತಗೊಂಡು ಏನ್ ದಬಾಕಿಲ್ಲ ಸರ್. ಇಲ್ಲಿ ಸಮುದಾಯನೇ ಕೊಟ್ಟಿರೋದು.
ಗೊತ್ತಿದೆ, ನಾನು
ಈ ಸರ್ಕಾರಿ ರಾಜ್ಯ ಮಟ್ಟಕ್ಕೆ ಅಂತ ರಾಜ್ಯ ಮಟ್ಟಕ್ಕೆ ಹೋಗಿರುವಂತದ್ದು ಸ್ಕೂಲ್ ಸರ್ ಇದು. ಯಾಕೆ ನಮ್ಗೊಂದ್ ಮಟ್ಟಕ್ಕೋಸ್ಕರ ನಮ್ ನಮ್ಮ ಧಾರ್ಮಿಕ ಇದಕ್ಕೆ ತೊಂದರೆ ಕೊಟ್ರಿ ನೀವು? ಒಂದ್ ಮೊಟ್ಟೆ ಸ- ಪರ್ಯಾಯ ವ್ಯವಸ್ಥೆ ಮಾಡ್ಕೊಡಿ ಅಂತ ಅಂದ್ವಲ್ಲ, ಅವ್ರು ಕೊಡ್ಬೇಡಿ ಅಂತ ಹೇಳಿಲ್ಲ, ಪರ್ಯಾಯ ವ್ಯವಸ್ಥೆ ಮಾಡ್ಕೊಡಿ ಅಂತ ಕೇಳಿದ್ವಿ.
ಸರ್, ಎಷ್ಟು
ಅದು ನಿಮ್ ಕೈಲಿ ಆಗ್ಲಿಲ್ಲ ಅಂದ್ಮೇಲೆ ಸರ್ ಈ ಸ್ಕೂಲ್ ಬೆಳೆಸಕ್ಕೆ ನಮ್ ಸಮುದಾಯನೇ ಕಾರಣ ಅನ್ಕೊಮ್ಮ. ಆದ್ರೆ ನಮ್ಮಿಂದಲೇ ನಿಂತೋಯ್ತು ಒಂದ್ ಕಡೆ ಬಂದ್ಬಿಡ್ತು.
ನಮ್ಮಿಂದ ಹಾಳಾಯ್ತು ಅಂತ.
ನಮ್ಮಿಂದಲೇ ಹಾಳಾಯ್ತು ಅಂತ ಬೆಳೆಸೋರು ನಾವೇ, ಅಳಿಸ್ತೋರು ನಾವೇ ಸರ್.
ಈಗ ನಮ್ಮ
ಇದ್ರಿಂದ ಇದೆ ಅಂತ ತಿಳ್ಕೊಳ್ಳಿ.
ಈಗ ನಮ್ಮ ಧಾರ್ಮಿಕ ಭಾವ ಧಕ್ಕೆ ಐತೆ ಅಂತ ಮನವಿ ಕೊಟ್ಟಿದ್ದೀವಿ.
ಸರ್, ನಾವೇನು ಕೊಡ್ಬೇಡಿ ಅಂತ ಹೇಳಿಲ್ಲ.
ಡಿ ಸಿ ಸ್ಪಂದಿಸಿಲ್ಲ.
ಪರ್ಯಾಯ ವ್ಯವಸ್ಥೆ ಕೊಡಿ ಅಂತ ಕೇಳಿದ್ವಿ.
ಸರ್ಕಾರ ಪಾಲಿಸಲೇಬೇಕು ಅಂತ ಹೇಳಿದ್ದಾರೆ.
ಅದು ಆಗ್ಲಿಲ್ಲ ಅಂದ್ರೆ ಟಿ ಸಿ ಕೊಡಿ ಸರ್. ನಮ್ಮಿಂದ ನಮ್ಮಿಂದಲೇ ಹಾಳಾಗೋದು
ಪರ್ಯಾಯ ವ್ಯವಸ್ಥೆ ಮಾಡ್ಕೊಡಿ ಅಂತ ಆಗಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ನಮ್ಮ ಮಕ್ಕಳು ನಾವೇನು ಭವಿಷ್ಯ ಹಾಳು ಮಾಡಲ್ಲ, ಬೇರೆ ಸ್ಥಳಕ್ಕೆ ಸೇರ್ಸ್ಕೊತೀವಿ ನಾವು. ಅವ್ರ ಭವಿಷ್ಯ ರೂಪಿಸ್ತೀವಿ, ಬೇರೆ ಸ್ಥಳಕ್ಕೆ ಸೇರಿಸಿ ಭವಿಷ್ಯ ರೂಪಿಸ್ತೀವಿ.
ಸರ್, ನಮ್ ಸ್ಕೂಲ್ ಬರ್ಬೇಕು, ನಮ್ಮೂರು ಹಿಂಗ್ ಬೆಳಿಬೇಕು ಅಂತ ನಾವು ಶ್ರಮ ಬಿದ್ದಿ ಸರ್ ಪ್ರತಿಯೊಂದು ಮಾದರಿ ಶಾಲೆ ಮಾಡಿದೀವಿ.
ಒಂದು ಮೊಟ್ಟೆಯಿಂದ ಹಾಳಾಯ್ತದೆ ಹಾಳಾಗ್ಲಿ ಬಿಡಿ ಸರ್.
ಬೇಡಿ ಸರ್, ನಮ್ಮಿಂದಲೇ ಹಾಳಾಗೋಲಿ ಬಿಡಿ ಸರ್.
ಸರ್, ಇವತ್ತು ಎಂಬತ್ತ ಮೂರು
ನೂರ ಇಪ್ಪತ್ನಾಲ್ಕು ಮಕ್ಕಳೇ ಒಟ್ಟು ಟೋಟಲ್.
ಸರಿ ಸರ್.
ಇವತ್ತು ಬಂದಿದ್ದು ನಲ್ವತ್ನಾಲ್ಕು ಮಕ್ಕಳು ಮಾತ್ರ ಬಂದಿದೆ, ಇನ್ನು ಎಂಬತ್ತು ಮಕ್ಕಳು ಇಲ್ಲ.
ಬಿಡಿ ಸರ್, ಎಂಬತ್ ನಲ್ವತ್ನಾಲ್ಕು ಮಕ್ಕಳಿಗೆ ಕೊಟ್ಕೊಳ್ಳಿ ಸರ್ ನೀವು. ಆ, ಬ್ಯಾಡಿ ಬ್ಯಾಡಿ ಮಕ್ಳಿಲ್ಲ ಅಲ್ಲ ಸರ್?
ಮಾಡ್ತೀವಿ, ಅದು ಅದಲ್ಲ.
ಅಷ್ಟು ಮಾಡಿ ನೀವು.
ಹ್ಮ್, ಮಾಡ್ಕೊಳ್ಳಿ ಸರ್ ನೀವು ನಲ್ವತ್ನಾಲ್ಕು
ಈಗ ನಮ್ಮ
ಅದಕ್ಕೆ ಸರ್ ನಾವು ಹೋರಾಟ ಮಾಡ್ತಾ ಇಲ್ಲ ಇಲ್ಲಿ, ಯಾಕೆಂದ್ರೆ ಬೇರೆ ಮಕ್ಕಳು ತೊಂದರೆ ಆಗೋದ್ರಿಂದ ಬೇರೆ ಮಕ್ಕಳು ತೊಂದರೆ ಕೊಡೋದು ನಮ್ಗೆ ಇಷ್ಟ ಇಲ್ಲ. ನಮ್ಮ ಮಕ್ಕಳು ನಾವು ಬೇರೆ ಸ್ಥಳಕ್ಕೆ ಸೇರ್ಸ್ಕೊಂಡು ಅವ್ರಿಗೆ ಅಲ್ಲಿ ನಾವು ಭವಿಷ್ಯ ರೂಪಿಸ್ತೀವಿ. ನಾವೇನ್ ಭವಿಷ್ಯ ಮಕ್ಕಳ ಭವಿಷ್ಯ ಹಾಳು ಮಾಡಲ್ಲ. ನಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ಆಯ್ತದೆ. ನಮ್ಮ ಧಾರ್ಮಿಕ ಭಾವನೆಗೆ ಡಿ ಸಿ ಅವರು ಕೂಡ ನಮ್ಗೆ ಬೆಲೆ ಕೊಟ್ಟಿಲ್ಲ. ಅವರು ಸರ್ಕಾರ ಆದೇಶದಿಂದ ಪಾಲಿಸಬೇಕು ಅಂತವ್ರೆ. ಅವ್ರು ಪರ್ಯಾಯ ವ್ಯವಸ್ಥೆ ಮಾಡಬಹುದಾಗಿತ್ತು ಡಿ ಸಿಗಳು. ನಿಮ್ಮ ಮೇಲಧಿಕಾರಿಗಳು ತಿಳಿಸಿದ್ವಿ, ಬಿ ಒ ತಿಳಿಸಿದ್ವಿ, ಡಿ ಡಿ ಪಿ ತಿಳಿಸಿದ್ವಿ, ಯಾರು ಕೂಡ ನಮ್ಮ ಧಾರ್ಮಿಕ ಭಾವನೆಗೆ ಬೆಲೆ ಕೊಟ್ಟಿಲ್ಲ.
ಹಿಂದೆ ರೆಜುಲೇಷನ್ ಕಾಪಾಡಿ ಅಂತ ಕೇಳ್ತಾ ಇದೀವಿ. ಹಿಂದೆ ರೆಜುಲೇಷನ್ ಕಾಪಾಡಿ ಅಂತ ಕೇಳ್ತಾ ಇದೀವಿ. ಅದಕ್ಕೂ ಅವ್ರು ಸರ್, ನಾಳೆ ಕೊಡ್ತೀನಿ ಯಾಕೆ ಇದ್ ಮಾಡಿದ್ರು?
ಹಿಂದೆ ರೆಗ್ಯುಲೇಷನ್ ಆಗಿತ್ತು. ಮೊಟ್ಟೆ ಬದಲು ಬಾಳೆಹಣ್ಣು ಕೊಡು
ಮಕ್ಕಳಿಗೆ ಎಜುಕೇಶನು ಎಲ್ಲ ಇದಾಗುತ್ತೆ. ನಾವು ಮುಂದಕ್ಕೆ ಈ ಸ್ಕೂಲಲ್ಲಿ ನಾವು ಸೇರ್ಸಲ್ಲ ಅಂತ ನಮ್ಮ ಅಭಿಪ್ರಾಯ. ನಮ್ಗೆ ಇದಿದ್ರೆ ನಮಗೆ ಬೇಕಾಗಿಲ್ಲ. ಈ ಮೊಟ್ಟೆ ಇಲ್ಲಿದ್ರೆ ಮಾತ್ರ ನಮಗೆ ಬೇಡ ಅಂತಾನೆ ನಾವು ಬೇರೆ ಸ್ಕೂಲ್ಗೆ ಹೋಗ್ತೀವಿ. ನಾವು ಈಗ ಧಾರ್ಮಿಕ ಇದನ್ನ ನಾವು ಮುಂದುವರ್ಸ್ಕೊ ಹೋಯ್ತಾ ಇರೋದು, ಅದು ನಮಗೆ ಬೇಕು. ನಾವು ಎಪ್ಪತ್ತೈದು ವರ್ಷದಿಂದನೂ ಈ ಸ್ಕೂಲ್ನ ಮುಂದುವರ್ಸ್ಕೊ ಹೋಯ್ತಾವಿ, ಅದು ನಮಗೆ ಬೇಕಾಗಿರೋದು.
ಯಾಕೆ ಬೇಡ ಇಲ್ಲಿ?
ಇವ್ರು ಇದನ್ನೇ ಮಾಡಬೇಕು ಅಂತಂದ್ರೆ ನಮ್ಗೆ ಈಗ ಬೇಡ.
ನಾನೇ ಅಧ್ಯಕ್ಷ ಆಗಿದ್ದಾಗ ಎಲ್ಲರನ್ನು ಕನ್ವೈನ್ಸ್ ಮಾಡಿ ರೆಸಲ್ಯೂಷನ್ ಪಾಸ್ ಮಾಡಿ ಬಾಳೆಹಣ್ಣು ಮತ್ತೆ ಕಡಲೆ ಮಿಠಾಯಿ ಕೊಡುವಂಗೆ ಮಾಡಿದ್ದು.
ಎಸ್ ಟಿ ಎಂ ಸಿ ಇಂದ ಮಾಡಿದ್ರೆ
ಎಸ್ ಟಿ ಎಂ ಸಿ ಕಡೆ ಗ್ರಾಮಸ್ಥರು ಮತ್ತೆ ಎಲ್ಲ ಸೇರಿ ಎಲ್ಲ ಸೇರಿ ತೀರ್ಮಾನ ಮಾಡಿ ಐದು ವರ್ಷದಿಂದ ನಡ್ಕೊ ಬಂದಿತ್ತು. ಇಲ್ಲಿ ಒಬ್ರು ಶಿಕ್ಷಕರು ವರ್ಗಾವಣೆ ಆಗಿ ಬಂದ್ರು, ಅವರು ಕುಮ್ಮಕ್ಕು ಅವರು ಎತ್ಕಟ್ಟೋದ್ರಿಂದ ಸಮಸ್ಯೆ ಸೃಷ್ಟಿಯಾಯ್ತು. ಅವ್ರು ಇವತ್ತು ಡೆಪ್ಟೇಷನ್ ಮೇಲೆ ಹೋಗಿದ್ರು, ಅವ್ರು ಹೋಗೋ ದಿನನೂ ಒಂದು ಕಂಪ್ಲೇಂಟ್ ರಿಜಿಸ್ಟ್ರೇಷನ್ ಮಾಡ್ಬಿಟ್ಟು ಹೋಗಿದ್ದಾರೆ. ಅವರು ಮೊಟ್ಟೆ ಮೋಸ ಮಾಡ್ತಾ ಇದ್ದಾರೆ ಜನಗಳಿಗೆ ಅಂತ ಕುಮ್ಮಕ್ಕು ಅವರಿಂದಾನೇ ಸ್ಟಾರ್ಟ್ ಆಗಿರೋ ಸಮಸ್ಯೆ ಇದು. ದಯವಿಟ್ಟು ನಾವು ಮೊಟ್ಟೆ ಕೊಡಬಾರ್ದು ಅಂತ ನಾವು ಗ್ರಾಮಸ್ಥರಾಗ್ಲಿ, ನಾವು ಯಾವ್ದು ಜಾತಿ ಭೇದ ಯಾರು ಮಾಡ್ತಾ ಇಲ್ಲ ಸರ್. ದೇವಸ್ಥಾನಕ್ಕೆ ಒಂದು ಪಾವಿತ್ರ್ಯವಾದ ಇರೋ ಸ್ಥಳ ಇರೋದ್ರಿಂದ ಆ ಪಾವಿತ್ರ್ಯ ಕಾಪಾಡ್ಕೊಳಕ್ ನಾವು ಬಂದು ಅಧಿಕಾರಿಗಳಿಗೂ ಮನವಿ ಮಾಡ್ಕೊಂಡು ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದವ್ರಿಗೂ ಮನವಿ ಮಾಡ್ಕೊಂಡಿದ್ದು, ಇಲ್ಲಿ ಬ್ಯಾಡಿ ನೀವು ನಿಮ್ಮ ಮನೆಗಳ ಅಡುಗೆ ಸಿಬ್ಬಂದಿಗಳವ್ರೆ ಅವ್ರು ಕೊಟ್ಬಿಡ್ತಾರೆ ನಿಮ್ಮ ನಿಮ್ಮ ಮನೆಗೆ ತಗೊಂಡು ಹೋಗಿ ಅಂತ. ಆದ್ರೂ ಅವ್ರೆಲ್ಲ ಒಪ್ಕೊಂಡು ಹೋಗಿದ್ದು. ಪುನಃ ನಮಗೆ ಮೊಟ್ಟೆ ಬೇಯಿಸೋಕೆ ಆರ್ಡರ್ ಕೊಟ್ಟಿದ್ದಾರೆ ನಿನ್ನೆಯಿಂದ. ಅದಕ್ಕೆ ನಾವು ಹೊರಗೆ ಅವರು ಮೊಟ್ಟೆನೇ ಕೊಡ್ತಾರೆ ಅನ್ನೋದಾದ್ರೆ ನಾವು ಸಾಮೂಹಿಕವಾಗಿ ಎಂಬತ್ತಾರು ಮಕ್ಕಳು ಇವತ್ತು ಶಾಲೆಗೆ ಹೋಗಿಲ್ಲ. ಎಂಬತ್ತಾರು ಮಕ್ಕಳು ಸಾಮೂಹಿಕವಾಗಿ ವರ್ಗಾವಣೆ ಕೋರಿ ಅರ್ಜಿ ಕೊಟ್ಟಿದ್ದೀವಿ. ಅರ್ಜಿ ತಗೊಂಡು ಬೇರೆ ಸ್ಕೂಲ್ಗೆ ಹೋಗ್ತಾ ಇದೀವಿ ಸರ್.
ಈಗ ಮಕ್ಕಳು ಅದು ಮೊಟ್ಟೆ ಕೊಡೋದಾದ್ರೆ ನಿಮ್ಮ ಮಕ್ಕಳನ್ನ ಇಲ್ಲಿ ಕಳ್ಸಲ್ಲ? ಇಲ್ಲ, ಸಮಸ್ಯೆ ಸಾಲ್ವ್ ಆಗೋವರೆಗೂ ಕಳ್ಸಲ್ಲ ಮಕ್ಕಳು?
ಅಲ್ಲ, ಬೇರೆ ಸ್ಕೂಲ್ಗೆ ಸೇರಿಸ್ಕೊತಾ ಇದೀವಿ ನಾವು.
ನಮ್ಮ ಹುಡುಗರಿಗೆ ಎಜುಕೇಶನ್ ಮಾಡೇ ಮಾಡ್ತೀವಿ.
ಇವತ್ತು ಇವತ್ತು
ಹಾ?
ನಮ್ಮ ಹುಡುಗರು ಎಜುಕೇಶನ್ ನಾವು ಹಾಳು ಮಾಡಲ್ಲ. ನಾವು ಬೇರೆ ಕಡೆ ಸೇರಿಸ್ಲೇಬೇಕು. ವಿನಂತಿ ಇದಿಲ್ವಲ್ಲ, ಸೇರಿಸ್ಲೇಬೇಕು.
ಹಾ.
ಎಂಬತ್ತಾರು ಮಕ್ಕಳು.